Honnavara ತಾಲೂಕಿನ ಖರ್ವಾ ಗ್ರಾಮದ ಕೊಳಗದ್ದೆ ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲಾ ಮೈದಾನದಲ್ಲಿ ಯಶಸ್ವಿನಿ ಸಾಂಸ್ಕೃತಿಕ ವೇದಿಕೆಯ ಆಶ್ರಯದಲ್ಲಿ ನಡೆದ ಇಪ್ಪತ್ತೆರಡನೇ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಸನ್ಮಾನ ಸಮಾರಂಭ ಯಶಸ್ವಿಯಾಗಿ ಜರುಗಿತು.
ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ಕರ್ವ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ್ ನಾಯ್ಕ್ ಮಾತನಾಡಿ, ಇಂದಿನ ದಿನಗಳಲ್ಲಿ ಸಂಘ ಕಟ್ಟಿ ಬೆಳೆಸುವುದು ಬಹಳ ಕಷ್ಟವಾದುದು. ಆದರೆ ಯಶಸ್ವಿನಿ ವೇದಿಕೆಯವರು ಕಳೆದ ಇಪ್ಪತ್ತೆರಡು ವರ್ಷದಿಂದ ಉತ್ತಮವಾಗಿ ಕಾರ್ಯಚಟುವಟಿಕೆ ನಡೆಸುತ್ತಿದ್ದಾರೆ. ಸ್ಥಳೀಯ ಕಲಾವಿದರು ಊರಿನ ಹಿರಿಯರನ್ನು ಸೇರಿಸಿ ಸಂಘ ರಚಿಸಿದ್ದಾರೆ. ಕಲೆ ಉಳಿಸುವ ಜೊತೆಗೆ ಪ್ರತಿಭೆಗಳಿಗೆ ಪ್ರೋತ್ಸಾಹ, ಸಾಧಕರನ್ನು ಸನ್ಮಾನಿಸುವ ಕಾರ್ಯ ಶ್ಲಾಘನೀಯ. ಸಂಘ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು.
ಇವತ್ತಿನ ದಿನದಲ್ಲಿ ಒಂದು ಸಂಘಟನೆ ಮಾಡಿ ಕಾರ್ಯಕ್ರಮ ನಡೆಸುವುದು ತುಂಬ ಕಷ್ಟ. ಹೀಗಿರುವಾಗ ಇವರು ಇಪ್ಪತ್ತೆರಡನೇ ವರ್ಷ ಕಾರ್ಯಕ್ರಮ ನಡೆಸಿ ಎಲ್ಲ ಸಮಾಜ ಬಾಂಧವರನ್ನು ಮತ್ತು ಎಲ್ಲ ಕಲಾವಿದರನ್ನು ಒಗ್ಗೂಡಿಸಿಕೊಂಡು ಕಾರ್ಯಕ್ರಮ ನಡೆಸಿಕೊಂಡು ಬರುವುದು ಬಹಳ ಕಷ್ಟ. ಈ ಇಂಥ ಸಂದರ್ಭದಲ್ಲಿ ಇವರು ಈ ಒಂದು ಸಂಘಟನೆ ಮಾಡಿ ಯಶಸ್ಸನ್ನು ಕಂಡಿದ್ದಾರೆ. ಇವರ ಈ ಸಂಘಟನೆ ನಮ್ಮ ಇಡೀ ಕರುವ ಗ್ರಾಮಕ್ಕೆ ಹೆಮ್ಮೆ ತರುವಂಥ ಸಂಗತಿ. ಅದರ ಜೊತೆಗೆ ಸಾಧನೆ ಮಾಡಿದವರಿಗೆ ಸನ್ಮಾನಿಸುತ್ತಾ, ಮಕ್ಕಳಿಗೆ ಪುರಸ್ಕಾರವನ್ನು ಕೊಡುತ್ತಾ ಈ ಸಂಘಟನೆಯನ್ನು ಇದೇ ರೀತಿ ಮುಂದುವರಿಯಲಿ ಮತ್ತು ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೆಯಲಿ, ನಾವು ನಿಮ್ಮೊಂದಿಗಿದ್ದೇವೆ ಅಂತ ಹೇಳುತ್ತಾ.
ಸಿಆರ್ಪಿ ಎಸ್ಎಂ ಭಟ್ ಮಾತನಾಡಿ, ಅಂಗೈಯಲ್ಲಿರುವ ಮೊಬೈಲ್ನಿಂದ ನಮ್ಮ ಸಂಸ್ಕೃತಿ ಕಲೆ ನಶಿಸುತ್ತಿದೆ. ಮನೆಯಲ್ಲಿರುವ ಸಂಸ್ಕೃತಿಯಿಂದ ಹಿಡಿದು ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಉಳಿಸಿಕೊಳ್ಳಲು ವಿಫಲರಾಗುತ್ತಿದ್ದೇವೆ. ಕಲೆ ಮತ್ತು ಸಂಸ್ಕೃತಿ ಉಳಿಸಿ ಬೆಳೆಸುವ ಕಾರ್ಯ ಆಗಬೇಕು. ಈ ತನ್ಮಧ್ಯೆ ಯಶಸ್ವಿನಿ ಸಾಂಸ್ಕೃತಿಕ ವೇದಿಕೆಯಂತಹ ಸಂಘಟನೆಗಳು ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಿ ಕಲಾವಿದರಿಗೆ ಪ್ರೋತ್ಸಾಹ ನೀಡುತ್ತಿದೆ ಎಂದು ಶ್ಲಾಘಿಸಿದರು.
ನೋಡಿ, ನಾವು ಒಂದು ಕಾರ್ಯವನ್ನು ಮಾಡಬೇಕು ಅಂತಾದರೆ ಮಾಡ್ತೇನೆ ಮಾಡ್ತೇನೆ ಹೇಳೋದ್ರಿಂದ ಆಗೋದಿಲ್ಲ. ಓಡ್ತೇನೆ ಓಡ್ತೇನೆ ಅಂತ ಹೇಳಿದ್ರೆ ಓಡಲಿಕ್ಕೆ ಆಗೋದಿಲ್ಲ. ನಾನು ಈಗ ಓಡ್ತೇನೆ ಈಗ ಓಡ್ತೇನೆ ಅಂತ ಹೇಳ್ಬೋದೇ ವಿನ ಹೆಜ್ಜೆಯನ್ನು ಮುಂದಡಿ ಇಟ್ಟು ವೇಗವಾಗಿ ನಮ್ಮ ಚಾಲನೆಯನ್ನು ಕೊಟ್ಟಾಗ ಮಾತ್ರ ನಾವು ಓಡಲಿಕ್ಕೆ ಆಗ್ತದೆ, ಪ್ರೈಜನ್ನು ಗಳಿಸ್ಲಿಕ್ಕೋ ಅಥವಾ ಅದರಲ್ಲಿ ಉನ್ನತವಾಗಿ ಹೋಗಲಿಕ್ಕೂ ಆಗ್ತದೆ. ಹಾಗಿದ್ರೆ ಈ ಸಾಂಸ್ಕೃತಿಕ ವೇದಿಕೆ ನಮಗೆ ಏನೇನೆಲ್ಲ ನೀಡ್ತದೆ ಹೇಳೋದ್ರ ಬಗ್ಗೆ ನಾವು ಒಂದು ಕೆಲವೊಂದು ಸಣ್ಣ ವಿಚಾರವನ್ನು ಮಾಡಲೇಬೇಕಾಗಿದೆ. ನಮ್ಮ ಕಲೆ ಮತ್ತು ನಮ್ಮ ಸಂಸ್ಕೃತಿ ಎಲ್ಲ ಹೋದ್ರೂ ನಾವು ಹೇಳ್ತಾ ಇದ್ದೇವೆ, ನಮ್ಮ ಕಲೆ ಮತ್ತು ನಮ್ಮ ಸಂಸ್ಕೃತಿ ನಶಿಸ್ತಾ ಇದೆ ನಶಿಸ್ತಾ ಇದೆ. ಕಾರಣ ಅನೇಕ ಇರಬಹುದು, ಎಲ್ಲವನ್ನ ಇಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂತ ಕೇಳಿದ್ರೆ ನಾವು ಇವತ್ತಿನ ಒಂದು ನಿಯಮ, ಜಗತ್ತಿನ ಈ ಒಂದು ನಿಯಮದಲ್ಲಿ ಏನಾಗ್ಬಿಟ್ಟಿದ್ದೇವೆ, ಎಲ್ಲವನ್ನ ಅಂಗೈಯಲ್ಲಿ ಇರುವಂತಹ ಮೊಬೈಲು ನಮ್ಮನ್ನು ಆವರಿಸ್ಕೊಂಡ್ಬಿಟ್ಟಿದೆ. ಮನೆಯಲ್ಲಿ ಇರುವಂತಹ ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವುದರಿಂದ ಹಿಡಿದು ಇಂತಹ ಸಾಂಸ್ಕೃತಿಕ ವೇದಿಕೆಯವರೆಗೂ ಸಹ ನಾವು ಉಳಿಸಿಕೊಳ್ಳಿಕ್ಕೆ ವಿಫಲರಾಗ್ತಾ ಇದ್ದೇವೆ. ಕಾರಣ ನಮ್ಮಲ್ಲೇ ಇದೆ.
ಕೆಲವರಿಗೆ ಜೋರಾಗಿ ಹಾಳುಕೆನೂ ಬರ್ತದೆ ನಾವು ಇದನ್ನ ಹೇಳಿದಾಗ.
ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕ ಆರ್ಎಸ್ ನಾಯ್ಕ್, ನಿವೃತ್ತ ಶಿಕ್ಷಕಿ ಪ್ರಪೇತಾ ಲೋಪಿಸ್ ಅವರನ್ನು ಸನ್ಮಾನಿಸಲಾಯಿತು. ಎನ್ಎಂಎಂಎಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಚೈತ್ರಾ ಹೆಗಡೆ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲೆಗೆ ಪ್ರಥಮ ಸ್ಥಾನ ಪಡೆದ ಮಾನಸ ಗೌಡ ಅವರಿಗೆ ಪ್ರತಿಭಾ ಪುರಸ್ಕಾರ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಯಶಸ್ವಿನಿ ಸಾಂಸ್ಕೃತಿಕ ವೇದಿಕೆಯ ಅಧ್ಯಕ್ಷರಾದ ಜಿಕೆ ಗೌಡ ಮಾತನಾಡಿ, ಯುವ ಜನಾಂಗ ಸಮಯ ವ್ಯರ್ಥ ಮಾಡುವ ಬದಲು ಸಾಂಸ್ಕೃತಿಕ ಸಂಘಟನೆಗಳಲ್ಲಿ ತೊಡಗಿ ಕಲೆಗಳಲ್ಲಿ ಆಸಕ್ತಿ ಬೆಳೆಸಿಕೊಂಡು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸುವ ಜೊತೆಗೆ ಕಲೆಗಳ ಉಳಿವಿಗೆ ಸಹಕರಿಸಬೇಕು ಎಂದು ಹೇಳಿದರು.
ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ಇಪ್ಪತ್ತು ವರ್ಷದ ಯುವಕರು ಬರ್ತಾ ಇಲ್ಲ, ಇದು ತುಂಬ ಖೇದಕರವಾದ ವಿಚಾರ. ನಾ ಇದು ಎರಡು ಮೂರು ದಿವಸದಿಂದ ನಾನು ಈ ಮಾತನ್ನ ಹೇಳಲೇಬೇಕು, ಹೇಳಿ ತೀರಬೇಕು ಅನ್ನುವಂಥ ವಿಚಾರ ಇದೆ. ಯಾಕೆಂದರೆ ಮೋಹನಣ್ಣ ಅವಾಗ ಹೇಳಿದಾಗೆ ಐವತ್ತು ದಾಟಿದ ಯುವಕರು ಸಾಕಷ್ಟು ಜನ ಇದ್ದಾರೆ, ಇಪ್ಪತ್ತೆರಡು ದಾಟದಾಗಿದ್ದವರು ಇಬ್ಬರು ಇದ್ದಾರೆ ನಮ್ಮ ಸಂಘದಲ್ಲಿ. ದಯಮಾಡಿ ನಮ್ಮ ಈ ಊರಿನ ನಾಗರಿಕರು, ಯುವಕರ ಸಂಪ್ರದಾಯ ಅಂದರೆ ಸಮಯವನ್ನು ಹಾಳು ಮಾಡುವುದು. ಈ ಸಮಯ ಹಾಳು ಮಾಡಿ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ, ನಿಮ್ಮ ಭವಿಷ್ಯ ಉಜ್ವಲ ಆಗುತ್ತದೆ ಅನ್ನೋದು ನಾನು ಯುವಕನಾಗಿ, ಅಂದರೆ ಯುವಕ ಆ ಯುವ ವಯಸ್ಸನ್ನು ದಾಟಿ ಬಂದದ್ದಕ್ಕಾಗಿ ಹೇಳ್ತಾ ವಿಚಾರ.
ಯಶಸ್ವಿನಿ ಸಾಂಸ್ಕೃತಿಕ ವೇದಿಕೆಯ ನಿರ್ದೇಶಕ ಸತ್ಯಪ್ಪ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಶಿಸಿ ಹೋಗುತ್ತಿರುವ ಕಲೆಗಳ ಉಳಿವಿಗೆ ವೇದಿಕೆ ಹಲವು ವರ್ಷಗಳಿಂದ ಪ್ರೋತ್ಸಾಹ ನೀಡುತ್ತಾ ಹಲವು ಕಲಾವಿದರ ಪರಿಚಯಿಸಿದೆ. ಮುಂದೆಯೂ ಕಲಾಭಿಮಾನಿಗಳ ಸಹಕಾರ ಅಗತ್ಯ ಎಂದರು. ಬಳಿಕ ಮಕ್ಕಳಿಂದ ಮನರಂಜನಾ ಕಾರ್ಯಕ್ರಮ, ಯಶಸ್ವಿನಿ ಸಾಂಸ್ಕೃತಿಕ ವೇದಿಕೆ ಹಾಗೂ ಅತಿಥಿ ಕಲಾವಿದರಿಂದ ರೈತ ಮನೆತನ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನಗೊಂಡು ಜನಮನಸೂರೆಗೊಂಡಿತು. ವೇದಿಕೆಯಲ್ಲಿ ಕರ್ವ ವಿಎಸ್ಎಸ್ ಅಧ್ಯಕ್ಷ ದೇವಗೌಡ, ಯಶಸ್ವಿನಿ ಸಾಂಸ್ಕೃತಿಕ ವೇದಿಕೆಯ ಗೌರವಾಧ್ಯಕ್ಷ ಟಿಎಚ್ ಗೌಡ, ನಿರ್ದೇಶಕ ಗಜಾನನ್ ನಾಯ್ಕ್, ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾದ ಎಸ್ಎಲ್ ನಾಯ್ಕ್ ಉಪಸ್ಥಿತರಿದ್ದರು. ವಿಷ್ಣು ಆಚಾರಿ ಪ್ರಾರ್ಥಿಸಿದರು. ದತ್ತಾತ್ರೇಯ ಮೇಸ್ತಾ ವರದಿ ವಾಚಿಸಿದರು. ಶಿಕ್ಷಕರಾದ ಡಿಬಿ ಮುರಾರಿ ನಿರ್ವಹಿಸಿದರು. Nagaraj Naik, Nudisiri news, Honnavar.